ಪಕ್ಷ ಭೇದವನ್ನು ಮರೆತು, ಇದು ಜಾತಿ ಧರ್ಮ ಪಕ್ಷಕ್ಕಲ್ಲ ಕಾರ್ಯಕ್ರಮ. ಹೆಣ್ಣೇ ಒಂದು ಕುಟುಂಬ, ಹೆಣ್ಣೇ ಒಂದು ಜಾತಿ, ಹೆಣ್ಣೇ ಒಂದು ಧರ್ಮ. ಎಲ್ಲರೂ ಕೂಡ ಮನೆಗೆ ಮನೆಯ ಯಜಮಾನಿಗೆ ಈ ಕಾರ್ಯಕ್ರಮವನ್ನು ಮುಟ್ಟಿಸುವಂತ ಒಂದು ಯೋಜನೆ. ಸರ್ಕಾರದ ಅನೇಕ ಏಜೆನ್ಸಿಗಳಿದೆ, ಬೇರೆ ಬೇರೆ ಏಜೆನ್ಸಿಗಳು ತಾಲೂಕು ಆಫೀಸಲ್ಲಿ, ಪಂಚಾಯತಿ ಆಫೀಸಲ್ಲಿ, ಮುನ್ಸಿಪಾಲ್ಟಿಲಿ ಎಲ್ಲ ಇದೆ. ಅದ್ರ ಜೊತೆಗೆ ಇಬ್ಬರು ಪ್ರಜಾಪ್ರತಿನಿಧಿಗಳು, ಜನಸೇವಕರು ಮನೆ ಬಾಗಿಲಿಗೂ ಹೋಗಿ ಆ ಒಂದು ಸಮಸ್ಯೆಯನ್ನ ಎಲ್ಲರಿಗೂ ಕೂಡ ತಲುಪಿಸ್ಬೇಕು. ಯಾರು ಕೂಡ ಇದರಲ್ಲಿ ಹಣವನ್ನ ಪಡ್ಕೊಳ್ಬಾರ್ದು, ಪಾರದರ್ಶಕವಾಗಿ ಆಗ್ಬೇಕು ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನ ನಮ್ಮ ಪಂಚಾಯತ್ ಪ್ರತಿನಿಧಿಗಳು ಕೂಡ ಮನೆ ಮನೆಗೆ ಹೋಗಿ ಅವರು ಆ ಟೆಲಿಫೋನ್ ಎತ್ಕೊಂಡೋಗಿ ನಾವು ಪಕ್ಷದ ಸದಸ್ಯತ್ವ ಯಾವ ರೀತಿ ನೋಂದಣಿಯನ್ನು ಮಾಡ್ದೋ ಉಚಿತವಾಗಿ ಜನರ ಸೇವೆಯನ್ನು ಮಾಡುವಂತ ಒಂದು ಅವಕಾಶ ಇವತ್ತು ಈ ಕಾರ್ಯಕ್ರಮ ಇವತ್ತು ಮಾಡಿಕೊಟ್ಟಿದೆ. ನಿನ್ನೆ ನನಗೆ ಮಮತಾ ಬ್ಯಾನರ್ಜಿ ಅವರು ಕೇಳಿದ್ರು, ಏನ್ ಡಿ ಕೆ ನಮ್ ಎಲ್ಲ ತಲೆಗೆ ತಂದ್ಬಿಟ್ಟೆ ನೀನು ಅಂತ. ಏನಂತ ಕೇಳಿದೆ ನಾನು, ಈ ಯೋಜನೆ ನಮ್ಮೇಲೂ ಒತ್ತಡ ಆಗ್ತಾ ಇದೆ ಅಂತ ಹೇಳಿದ್ರು. ಏರ್ಪೋರ್ಟ್ ಅಲ್ಲಿ ಸ್ಟಾಲಿನ್ ಅವರು ಸಿಕ್ಕಿದ್ರು, ನಮ್ಮ ಪಕ್ಕದ ರಾಜ್ಯದ ಮುಖ್ಯಮಂತ್ರಿ. ಡಿ ಕೆ ನಾನು ಕೂಡ ಮುನ್ನಿಂದ ನಾನು ಕೂಡ ಈ ಯೋಜನೆ ಪ್ರಾರಂಭ ಮಾಡಬೇಕು ಅಂತಿದ್ದೀನಿ, ಒಂದು ಸಾವಿರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಅಂತೇಳಿ. ಇಡೀ ದೇಶಕ್ಕೆ ಒಂದು ಒತ್ತಡ ಇದೆ. ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಏನು ಕಾಂಗ್ರೆಸ್ ಪಕ್ಷ ಮಾತು ಕೊಟ್ಟು ನಾವು ನಾವೇನು ಈ ಐದು ಗ್ಯಾರಂಟಿಗಳನ್ನು ನಾವು ಮಾತು ಕೊಟ್ಟು, ಇದನ್ನು ನಾವು ನಮ್ಮ ಪ್ರಣಾಳಿಕೆ ಅಂತ ನಾವು ಹೇಳಲಿಲ್ಲ, ಇದು ಗ್ಯಾರಂಟಿ ಅಂತೇಳಿ ಇಬ್ರು ಸಿಗ್ನೇಚರ್ ಮಾಡಿ ಈ ರಾಜ್ಯದ ಜನತೆ ಮುಂದೆ ಕಾರ್ಡನ್ನು ಕೊಟ್ಟು, ಎಷ್ಟೋ ಜನ ಇವತ್ತು ಕೂಡ ಮನೇಲಿ ಎಲ್ಲ ಇಟ್ಕೊಂಡಿದ್ದಾರೆ. ಮನೇಲಿ ಯಾವ ರೀತಿ ಒಂದು ಒಡವೆನ ಇಟ್ಕೊಂಡಿರ್ತಾರೋ ಆ ರೀತಿ ನಮ್ಮ ಗ್ಯಾರಂಟಿ ಕಾರ್ಡನ್ನ ನಮ್ಮ ಕಾರ್ಯಕರ್ತರು ಎತ್ಕೊಂಡೋಗಿ ಮನೆ ಕೊಟ್ಟದನ್ನ ಇವತ್ತು ಇಟ್ಕೊಂಡಿದ್ದೇವೆ. ಆ ಎಲ್ಲ ನನ್ನ ತಾಯಂದಿರಿಗೆ ನಾವು ಭರವಸೆಯನ್ನು ಕೊಟ್ಟಿದ್ದೇವೆ. ಅಲ್ಲಿ ಲಕ್ಷ್ಮಿ ಅವರು ಬರ್ದಿದ್ದಾರೆ, ನುಡ್ದಂತೆ ನಡೆದಿದ್ದೇವೆ ಅಂತೇಳಿ. ಹಂಗೆ ಏನು ಮಾತು ಕೊಟ್ಟಿದ್ದೇವೆ ಆ ಮಾತನ್ನ ಇವತ್ತು ಎಲ್ಲರೂ ಕೂಡ ಉಳಿಸ್ಕೊಳ್ತೇವೆ. ಒಂದೇ ವರ್ಷದಲ್ಲಿ ನಾನು ಯಡಿಯೂರಪ್ಪನ ನೋಡಕ್ ಹೋಗಿದ್ದೆ, ಅವ್ರಿಗೆ ಗೌರವನ ಮಾಜಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕು ಅಂತೇಳಿ ಹೋಗಿದ್ದೆ. ಅವ್ರು ಹೇಳಿದ್ರು ನನಗೆ, ಡಿ ಕೆ ಈ ವರ್ಷ ಒಂದು ಮಾಡ್ತಿರೋ ಎರಡು ಮಾಡ್ತಿರೋ ಅಂತ ಕೇಳಿದ್ರು. ಅಂದ್ರೆ ಅವ್ರಿಗೆ ಮಾಡೇ ಮಾಡ್ತಾರೆ, ಈ ವರ್ಷ ಒಂದು, ಮುಂದ್ಲ ವರ್ಷ ಒಂದು, ಮುಂದೊಂದು ವರ್ಷ ಒಂದೊಂದು, ಐದು ವರ್ಷಕ್ಕೆ. ಯಾಕೆಂದ್ರೆ ಅವರು ಆರ್ ಸ ಆರ್ನೂರು ಭರವಸೆಗಳು ಕೊಟ್ಟಿದ್ರು. ಆರ್ನೂರು ಭರವಸೆಗಳಲ್ಲಿ ಇವತ್ತು ಐವತ್ತು ಭರವಸೆ ಕೊಟ್ಬಿಟ್ಟು ಇನ್ನು ಐನೂರ ಐವತ್ತು ಭರವಸೆಗಳನ್ನ ಅವ್ರು ಈಡೇರಿಸಲಿಲ್ಲ. ನಾವು ಆ ಕೆಲಸ ಮಾಡಲಿಲ್ಲ. ಈ ಏನು ಐದು ಗ್ಯಾರಂಟಿಗಳನ್ನಿದೆ, ಮೊದಲನೇ ವರ್ಷದಲ್ಲಿ ಮಾಡಬೇಕು ಅಂತ ಈ ಮೊನ್ನೆ ನಡೆದಂತ ಏಳನೇ ತಾರೀಕು ನಡೆದಂತ ಬಜೆಟ್ ನಲ್ಲೇ ಇವತ್ತನ್ನ ಕಾರ್ಯರೂಪಕ್ಕೆ ತರಂತ ಕೆಲಸವನ್ನ ಇವತ್ತು ನಾವು ಮಾಡಿದ್ದೀವಿ. ಈಗಾಗಲೇ ನಾಲ್ಕು ಭರವಸೆಗಳನ್ನ ಜನರಿಗೆ ಮುಟ್ಟಿಸ್ಲಿಕ್ಕೆ ಇವತ್ತು ಪ್ರಾರಂಭ ಆಗಿದೆ. ಇನ್ನೊಂದು ಕೊನೆಯದು ಯುವ ನಿಧಿ. ರಾಹುಲ್ ಗಾಂಧಿ ಅವರು ಬಂದು ಬೆಳಗಾಂನಲ್ಲಿ ಅದನ್ನ ಪ್ರಾರಂಭ ಮಾಡಿಸಿದ್ರು. ಅದು ಇವತ್ತು ಯುವ ನಿಧಿ ಅಲ್ಲಿ ಕೂಡ ಇದು ಪ್ರಾರಂಭ ಆಗ್ತಾ ಇದೆ. ಅದು ಇನ್ನ ಐದಾರು ತಿಂಗಳು ಟೈಮ್ ಇದೆ, ಅದು ಕೂಡ ಇವತ್ತು ಅವಕಾಶ ಇದೆ. ಹಂಗೆ ನಮ್ಗೇನಪ್ಪಾ ಅಂದ್ರೆ ಹೆಣ್ಮಕ್ಳಿಗೆ ಈ ದುಡ್ಡಿಂದ ಅವರ ಜೀವನದಲ್ಲಿ ಇದ್ರೆ ವಾಪಸ್ಸು ಸಮಾಜಕ್ಕೆ ಸರ್ಕ್ಯುಲೇಷನ್ ಆಗ್ತದೆ. ಒಂದಿನ ಸಾಯಿಬಾಬಾ ಅವರು ಒಂದ್ ಕಡೆ ಒಂದು ಮಾತು ಹೇಳಿದ್ರು, ದುಡ್ಡು ಬ್ಲಡ್ ಎರಡು ಸರ್ಕ್ಯುಲೇಟ್ ಆಗ್ಬೇಕಂತೆ. ಎರಡು ಮೈಯಲ್ಲಿ ನಮ್ಗೆ ಆರು ಬ್ಲಡ್ ಹೆಂಗಿರೋ ಸರ್ಕ್ಯುಲೇಟ್ ಆದ್ರೆ ಹೆಂಗೆ ಮನುಷ್ಯ ಆರೋಗ್ಯವಾಗಿರ್ತಾನೋ, ಬಿ ಪಿ ಶುಗರು ಎಲ್ಲ ಏನೆಲ್ಲ ಕಡಿಮೆ ಆಗ್ತದೋ. ಇಲ್ಲ ದುಡ್ಡು ಒಂದ್ ಕಡೆ ಏನಾದ್ರು ಸೇರ್ಕೊಬಿಟ್ರು ಅಂದ್ರೆ ಕುಡಿಕೆಯಲ್ಲಿ ಮಡಕೆಯಲ್ಲಿ ಸಿದ್ರೆ ಕಳ್ಳನೋ ಇನ್ಕಮ್ ಟ್ಯಾಕ್ಸು ಅವ್ರು ಇವರು ಬಂದು ಇದಾಗ್ತದೆ ಅಂದ್ರೆ ತೊಂದರೆ ಆಗ್ತದಂತೆ. ಹಂಗೆ ಇವೆರಡು ಕೂಡ ದುಡ್ಡು ಬ್ಲಡ್ ಎರಡು ಸರ್ಕ್ಯುಲೇಷನ್ ಆಗ್ತಾ ಇರ್ಬೇಕಂತೆ ಸಮಾಜದಲ್ಲಿ. ಹಂಗೆ ಇವತ್ತು ಸಮಾಜಕ್ಕೆ ಹೆಣ್ಣು ಮಕ್ಳ ಹತ್ರ ಇದ್ರೆ ಅವರ ಬದುಕಿನಲ್ಲಿ ಅವರ ಸಂಸಾರವನ್ನ ಎಷ್ಟೇ ಕಷ್ಟ ಇದ್ರೂ ಕೂಡ ಆ ಸಂಸಾರವನ್ನ ನಡೆಸ್ತಾರೆ ಅಂತೇಳಿ ಇವತ್ತು ಶಕ್ತಿ ಯೋಜನೆ ಇವತ್ತು ಅಸೆಂಬ್ಲಿ ತಾನೇ ಹೇಳ್ತಾ ಇದ್ರು ಮುಖ್ಯಮಂತ್ರಿಗಳು. ವೀರೇಂದ್ರ ಹೆಗ್ಗಡೆ ಅವರು ಪತ್ರ ಬರೆದಿದ್ದಾರೆ, ಸಾವಿರಾರು ಜನ ಹೋಗಿ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಅಲ್ಲಿ ದೇವರಲ್ಲಿ ಅರ್ಚನೆಯನ್ನ ಮಾಡ್ತಾ ಇದಾರಂತೆ. ಮಂಜುನಾಥನ ಮುಂದೆ ಅರ್ಚನೆ ಮಾಡಿಸ್ತಾ ಇದ್ದಾರಂತೆ. ಜನ ಫ್ರೀಯಾಗಿ ಇವತ್ತು ನಮ್ಮ ಸಾರಿಗೆ ವ್ಯವಸ್ಥೆಯಲ್ಲಿ ಇವತ್ತು ಲಕ್ಷಾಂತರ ಜನ ಇವತ್ತು ದಿನ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಹಿಂಗೆ ಇಡೀ ದೇಶಕ್ಕೆ, ಭಾರತ ದೇಶಕ್ಕೆ, ನಾನು ಪ್ರಪಂಚದ ಬಗ್ಗೆ ನಾನು ಮಾತಾಡೋಕೆ ಹೋಗುದಿಲ್ಲ, ಇಡೀ ಭಾರತ ದೇಶಕ್ಕೆ ನಮ್ಮ ಐದು ಗ್ಯಾರಂಟಿಗಳು, ನೀವು ಏನು ಒಂದು ಬದ್ಧತೆಯಿಂದ ಈ ರಾಜ್ಯದ ಜನತೆ ನಮ್ಗೆ ಅಧಿಕಾರವನ್ನ ಕೊಟ್ಟಿದ್ದೀರಿ, ನಿಮ್ಮ ಋಣವನ್ನ ತೀರಿಸುವಂತ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ಈ ಜವಾಬ್ದಾರಿಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷ ಎರಡು ಕೂಡ ನೀಡಿದೆ. ಮೂವತ್ತಾರು ಸಾವಿರ ಕೋಟಿ ಬರೀ ಇದೊಂದು ಯೋಜನೆಗೆ, ಇನ್ನೊಂದು ಮೂರ್ ನಾಲ್ಕು ಸಾವಿರ ಬೇರೆ ಯೋಜನೆಗೆ ಇರ್ಬೋದು, ನಲವತ್ತು ಸಾವಿರ. ನಾ ಡೆಪ್ಟಿ ಸಿ ಎಂ ನನಗೂ ಇಲ್ಲ ಇಷ್ಟು ಬಜೆಟ್ಟು, ಮುಖ್ಯಮಂತ್ರಿಗಳಿಗೂ ಇಲ್ಲ ಅಷ್ಟು ಬಜೆಟ್. ಅವ್ರ ಕೈಲೂ ಅವರ ಇಲಾಖೆಯಲ್ಲೂ ಮುಖ್ಯಮಂತ್ರಿ ಇರೋಂಥ ಇಲಾಖೆಯಲ್ಲೂ ಕೂಡ ಇಲ್ಲ. ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿರ್ಬೋದು, ಇಷ್ಟು ದೊಡ್ಡ ಬಜೆಟ್ ಇಲ್ಲ. ಸೊ ಹಂಗೆ ಫಿಫ್ಟಿ ಪರ್ಸೆಂಟ್ ಪಾಪ್ಯುಲೇಷನ್ ಇರೋಂಥ ಜನಸಂಖ್ಯೆಗೆ ಈ ಹೆಣ್ಣು ಮಗಳಿಗೆ ಇಷ್ಟು ದೊಡ್ಡ ಶಕ್ತಿಯನ್ನ ಕೊಟ್ಟು ಇವತ್ತು ಅವಕಾಶ ಇದೆ. ಅವ್ರ ಕೈಗೆ ಏನು ಹೋಗಲ್ಲ, ನಾಳೆ ಬೆಳಗ್ಗೆಯಿಂದ ಟ್ರಾನ್ಸ್ಫರ್ ಆಗೋಯ್ತದೆ ಎಲ್ಲ ದೊಡ್ಡ. ಆಗಸ್ಟ್ ಹದಿನಾರನೇ ತಾರೀಕು ಬೆಳಗಾಂನಲ್ಲಿ ನೀವೆಲ್ಲ ಬರಬೇಕು. ನೀವು ಈಗ ಪ್ರತಿಯೊಂದು ಮನೆ ಮನೆಗೂ ನಿಮ್ಮ ಹೆಣ್ಮಕ್ಳು ಹೋಗಿ ಪ್ರಜಾಪ್ರತಿನಿಧಿಗಳಾಗಿ ಫೋನ್ ನಂಬರ್ನ ನೀವು ಅಲ್ಲಿ ನಿಮ್ಮ ಜಿಲ್ಲಾ ಮಂತ್ರಿಗಳಿಗೆ ಕೊಟ್ಟು ಅಲ್ಲಿ ಎನ್ರೋಲ್ ಮಾಡಿ, ಡಿ ಸಿಗಳಿಗೆ ಎನ್ರೋಲ್ ಮಾಡಿ, ನೀವು ಎನ್ರೋಲರ್ ಆಗಿ ಪರಿವರ್ತನೆ ಆಗಿ ಜನರಿಗೆ ಉಚಿತವಾಗಿ ಸಹಾಯ ಮಾಡುವಂತ ತಪ್ಪಿಸಂಥದ್ದು. ಯಾರು ಕೂಡ ಲಂಚ ತೆಗೆದುಕೊಳ್ಬಾರ್ದು.
ಒನ್ನಿನ್ನೋ ಮತ್ತೊಂದು ಎಲ್ಲೆಲ್ಲೋ ಯಾರು ಕೂಡ ಅದೇನೋ ಈಸ್ಕೊಳ್ತಾರೆ ಅಂತೇಳಿ ಯಾರು ಹೇಳ್ತಾರೆ, ಯಾರು ಕೂಡ ಅವಕಾಶ ಕೊಡಬಾರ್ದು. ಉಚಿತವಾಗಿ ಈ ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ ಬಾರಮ್ಮ, ನಮ್ಮಮ್ಮ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅನ್ನಂಗೆ ಲಕ್ಷ್ಮಿನ, ಈ ಗೃಹ ಲಕ್ಷ್ಮಿನ ಇದಕ್ಕೆ ಹೆಸರಿಟ್ಟವನು ನಾನು ಪ್ರಿಯಾಂಕರ್ಗೆ, ಪ್ರಿಯಾಂಕ ಇಲ್ಲಿಲ್ಲ, ನಾವಿಬ್ರು ಕೂತ್ಕೊಂಡು ಮಾತಾಡಿ ಇದಕ್ಕೆ ಏನ್ ಹೆಸರಿಡ್ಬೇಕು ಅಂತೇಳಿ ಗೃಹಲಕ್ಷ್ಮಿ ಅಂತ ಇಟ್ಟು, ಗೃಹ ಜ್ಯೋತಿ ಅಂತ ಇಟ್ಟು, ಹಂಗೆ ಒಂದೊಂದು ಹೆಸರು. ಇದು ಶಾಶ್ವತವಾಗಿ ಉಳ್ಕೊಳ್ಳುವಂತ ಒಂದು ಯೋಜನೆ. ಎಲ್ಲ ರಾಜ್ಯಗಳು ಮಾತಾಡಕ್ ಹೋದ್ರೆ ಬಹಳ ಇದೆ, ಬಹಳ ಜನಕ್ಕೆಲ್ಲ ಲೇಟ್ ಆಗ್ತದೆ. ಇನ್ನ ಮುಖ್ಯಮಂತ್ರಿಗಳು ಈ ವಿಚಾರ ಬಹಳ ವಿಚಾರನ ನಿಮ್ಮ ಹತ್ರ ಹಂಚ್ಕೊಳ್ಳೋರಿದ್ದಾರೆ. ಆದ್ರಿಂದ ಇದು ನಿಜವಾದ ಒಂದು ಮಹಿಳೆಗೆ ಆರ್ಥಿಕವಾಗಿ ಶಕ್ತಿಯನ್ನ ತುಂಬಿದ್ರೆ ಇಡೀ ರಾಷ್ಟ್ರ ಭದ್ರವಾಗಿರ್ತದೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಇವತ್ತು ನಮ್ಗೆ ತಿಳಿಸಿದ್ದಾರೆ. ಹಂಗೆ ಈ ಅಮೃತ ಗಳಿಗೆಯಲ್ಲಿ ನೆಹರೂರವರು ಕೂಡ ಅವರ ಮೊದಲನೇ ಆಡಳಿತ ನಡೆಸುವಾಗ ಹೆಣ್ಣಿಗೆ ಬಹಳ ನಾವು ಶಕ್ತಿ ಕೊಡಬೇಕು ಅಂತೇಳಿ ಅವರು ಕೂಡ ಮಾರ್ಗದರ್ಶನ ಕೊಟ್ಟರು. ಇಂದಿರಾ ಗಾಂಧಿಯವರ ಕಾಲದಲ್ಲೂ ಕೂಡ ಕೊಟ್ಟರು. ಹಂಗೆ ನಾವು ಆ ಒಂದು ಸಂಪ್ರದಾಯನ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಕೂಡ ಹೆಣ್ಣಿಗೆ, ಇಲ್ಲಿ ಮೋಟಮ್ಮನವ್ರು ಕೂತಿದ್ದಾರೆ, ಎಲ್ಲ ಇದ್ರು, ಹೊರಟೋದ್ರ. ಅವ್ರ ಕಾಲದಲ್ಲಿ ಶ್ರೀಶಕ್ತಿ ಯೋಜನೆ, ನಾನು ಕೋಪರೇಷನ್ ಮಿನಿಸ್ಟರ್ ಇದ್ದೆ ಕೃಷ್ಣ ಅವ್ರ ಕಾಲದಲ್ಲಿ, ಅದು ನಾವು ಸಹಕಾರ ಇಲಾಖೆ ನಡೆಸ್ಬೇಕಾಯ್ತು. ಇಲ್ಲ ಮಹಿಳಾ ಮತ್ತು ಮಕ್ಕಳ ಇಲಾಖೆನೇ ನಡೆಸಲಿ ಅಂತೇಳಿ ಅದನ್ನ ಅವ್ರ ಕೈಗೆ ಕೊಟ್ಟು, ಹಂಗೆ ಇವತ್ತು ಹೆಣ್ಣು ಮಕ್ಕಳಿಗೆ ಯಾವ್ದಾರು ಒಂದು ಕಾರ್ಯಕ್ರಮ ರೂಪಿಸಿದ್ರೆ, ಜನರಿಗೆ ಮಾಡಿದ್ರೆ ಇದು ಕಾಂಗ್ರೆಸ್ ಸರ್ಕಾರ ಮಾತ್ರ. ನಾವು ಪ್ರಿಯಾಂಕಾ ಗಾಂಧಿ ಅವರಿಗೆ ಕರ್ಕೊಂಡು ಬರೋಕ್ಕಿಂತ ಮುಂಚಿತವಾಗಿ ಏನ್ ಬಿಜೆಪಿ ಅವ್ರು ತಳಮಳ ಆಗ್ಬಿಟ್ರು. ಹದಿನೈದನೇ ತಾರೀಕು ಜನವರಿ ಪೇಪರ್ ನೀವು ತೆಗೆದು ನೋಡಿ, ಹದಿನೈದನೇ ತಾರೀಕು ಬಿಜೆಪಿ ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟವ್ರೆ. ಏನಪ್ಪಾ ಅಂದ್ರೆ ನಾವು ಎರಡರಿಂದ ಮೂರ್ ಸಾವಿರ ಹೆಣ್ಮಕ್ಳು ಯಾಕೆ ಕೊಡಕ್ಕಾಗ್ಲಿಲ್ಲ? ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ರು. ಆಮೇಲೆ ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ಬಿಟ್ರು, ಏನೋ ಒಂದ್ ಸಣ್ಣ ಕೊಡ್ತೀವಿ ಅಂತಾರೆ, ಯಾಕೆ ಕೊಡಕ್ಕಾಗ್ಲಿಲ್ಲ? ನಿಮ್ಗೆ ಹೆಣ್ಮಕ್ಳ ಬಗ್ಗೆ, ಬಡವರ ಬಗ್ಗೆ ವಿಶ್ವಾಸ ಇಲ್ಲ. ಇದನ್ನ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇದೇನಾದ್ರು ಬದ್ಧತೆ ಇದ್ರೆ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮಾತ್ರ ಈ ಬದ್ಧತೆ ಇದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬೇರೆ ವಿಚಾರನ ಬೆಳಗಾಮಲ್ಲಿ ಈ ಶಿವ ಒಂದು ಗೃಹ ಲಕ್ಷ್ಮಿ ಕಾರ್ಯಕ್ರಮದ ಬಗ್ಗೆ ನಾವು ಮಾತಾಡ್ತೀನಿ ಅನ್ನೋ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭ ಹಾರೈಸಿ, ಎಲ್ಲ ನನ್ನ ತಾಯಂದಿರಿಗೆ ಈ ಅವಕಾಶನ ಸರಿಯಾದ ಉಪಯೋಗಿಸ್ಕೊಂಡು ನಿಮ್ಮ ಕುಟುಂಬವನ್ನ ಬೆಳೆಸುವಂತ, ಕುಟುಂಬದ ಜ್ಯೋತಿ ಬೆಳೆಸುವಂತ ಕೆಲಸ ಆಗ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.